ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಹೆಂಗದ ಅಂದರೆ, ಈಗ ಸ್ಟೂಡೆಂಟ್ಸು ಸ್ಟಾಫ್ ರೂಮ್ಗೆ ಹೋಗ್ತಾರೆ. ಹೋಗಿ ತಮ್ಮದೇನೋ ಒಂದು ರಿಲೀಫ್ ಕೇಳಲಿಕ್ಕೆ ಹೆಡ್ ಮಾಸ್ಟರ್ ಹತ್ರ ಅಥವಾ ಕ್ಲಾಸ್ ಟೀಚರ್ ಹತ್ರ ಕೇಳ್ತಾರೆ. ಕ್ಲಾಸ್ ಟೀಚರ್ ಏನು ಮಾಡ್ತಾರೆ, ತೆಗೆದು ಕಪಾಳಕ್ಕೆ ಎರಡು ಗಡ್ಡಿ ಕೊಡ್ತಾರೆ. ಕೊಟ್ಟ ತಕ್ಷಣ ಕಪಾಳಕ್ಕೆ ಹಿಡ್ಕೊಂಡು ಆ ಹುಡುಗ ಹೊರಗಡೆ ಬರ್ತಾ ಇರ್ತಾರೆ, ಕಪಾಳ ಹಿಡ್ಕೊಂಡು. ಇನ್ನೊಬ್ಬ ಹುಡುಗ ಅಲ್ಲಿ ನಿಂತಿರ್ತಾನೆ ಕಾರಿಡಾರಲ್ಲಿ, ಏನಾತಲೆ ಅಂತ ಕೇಳ್ತಾನೆ. ಇಲ್ಲ, ಕೇಳಿಕೊಳ್ಳೋ ಪಟ್ ಅಂತ ಕಪಾಳಕ್ಕೆ ಹೊಡೆದ್ರು, ಏನು ಉತ್ತರನ ಹೇಳಿಲ್ಲ. ನಿನಗೆ ಹೊಡೆದ್ರ ನೋಡೋನ್ ತಡಿ, ನನಗೇನು ಮಾಡ್ತಾರಂತ ಈತ ಒಳಗೆ ಹೋಗ್ತಾನೆ. ಈತ ಒಳಗೆ ಹೋದವನಿಗೆ ನನಗೆ ಹೊಡೆತ ಬೀಳೋದಿಲ್ಲ ಅನ್ನುವಂಥ ಏನೋ ಒಂದು ಭರವಸೆ. ಆದರೆ ಹೊರಗೆ ಬರುವಾಗ ಮೊದಲು ಬಂದು ಹುಡುಗ ಏನು ಕಪಾಳಕ್ಕೆ ಹೊಡೆಸ್ಕೊಂಡು ಗಲ್ಲ ಹಿಡ್ಕೊಂಡು ಬಂದಿರ್ತಾನಲ್ಲ, ಅದಕ್ಕಿಂತ ಹೆಚ್ಚು ಪೆಚ್ಚಾಗಿ ಕಣ್ಣೀರು ಹಾಕ್ತಾ ಇರ್ತಾನೆ ಎರಡನೇದವನು. ಇದು ಸಾಲಿ ಒಳಗಡೆ ನಾವು ನೋಡಿದ್ದೀವಿ. ಸುಪ್ರೀಂ ಕೋರ್ಟ್ನಲ್ಲೂ ಹಿಂಗೆ ಆಗತ್ತೆ ಅಂತ ನಿರೀಕ್ಷೆನೇ ಮಾಡಿರಲಿಲ್ಲ ನಾನು. ನಿನ್ನೆ ತಾನೇ ನಾನು ಈ HimantaBiswaSharma ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಕರಣದ ಬಗ್ಗೆ ವಿವರವಾಗಿ ಚರ್ಚೆಯನ್ನು ಮಾಡಿದ್ದೆ. ಪ್ರಕರಣದ ಬಗ್ಗೆ ಅಭಿಷೇಕ್ ಮನು ಸಿಂಘ್ವಿ ಅನ್ನುವಂಥ ವ್ಯಕ್ತಿ ಇನ್ನಿಲ್ಲದ ಹಾಗೆ ಗೋಳಾಡಿದರು JusticeSuryakant ಎದುರಿಗೆ. ಇಲ್ಲ, ಹೆಂಗಾರ ಮಾಡಿ ಈ ಪ್ರಕರಣವನ್ನು ಅಡ್ಮಿಟ್ ಮಾಡಿಕೊಳ್ಳಿ, ಇದ್ರ ಕುರಿತು ವಿಚಾರಣೆಯನ್ನು ನಡೆಸಿ, ಇದು HateSpeech, ಆರ್ಟಿಕಲ್ 32ರ ಪ್ರಕಾರ ಬೇರೆ ಯಾವ ಕೋರ್ಟ್ಗೂ ನಾವು ಹೋಗಬೇಕಾಗಿಲ್ಲ, ನೇರವಾಗಿ ಸುಪ್ರೀಂ ಕೋರ್ಟ್ ಹೋಗಿ ಮೊರೆ ಹೋಗಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅಷ್ಟಲ್ಲದೆ ನಾನು ತೊಗೊಂಡು ಹೋಗಿರುವಂಥ ಪ್ರಕರಣ ತೊಗೊಂಬಂದಿದ್ದೀನಿ. ಈ ಪ್ರಕರಣದಲ್ಲಿ ಹ್ಯಾಬಿಚುವಲ್ ಅಫೆಂಡರು HimantaBiswaSharma 17 ಸಲ ಈ ರೀತಿಯ ಪ್ರಕರಣಗಳನ್ನು ಇದೇ ಸುಪ್ರೀಂ ಕೋರ್ಟ್ ಒಪ್ಕೊಂಡಿದೆ, ನೀವ್ಯಾಕೆ ಒಪ್ಕೋತಾ ಇಲ್ಲ? ಇದು ಒಂದೇ ಅಲ್ಲ, ರಿಪಬ್ಲಿಕ್ TV Arnab Goswami case ಕೂಡ ನೇರವಾಗಿ ಸುಪ್ರೀಂ ಕೋರ್ಟಿಗೆ ಬಂದಿತ್ತು. ಹೀಗೆ ಪರಿಪರಿಯಾಗಿ ಬೇರೆ ಬೇರೆ ವಿಷಯಗಳನ್ನು ಉಲ್ಲೇಖ ಮಾಡಿದರೂ ಕೂಡ ಹೆಡ್ ಮಾಸ್ಟರ್ ಆದಂಥ JusticeSuryakant ಒಂದೇ ಒಂದು ಮಾತು ಹೇಳ್ತಾರೆ, ಕ್ಲಾಸ್ ರೂಮಲ್ಲಿ ಸಮಸ್ಯೆ ಆದರೆ ನೀನು ಕ್ಲಾಸ್ ಟೀಚರ್ ಹತ್ರ ಹೋಗ್ಬೇಕು, ಪ್ರಿನ್ಸಿಪಾಲ್ ಹತ್ರ ಬರಬೇಕಾದ ಅಗತ್ಯ ಇಲ್ಲ. ನಿನ್ನ ಕ್ಲಾಸ್ ಟೀಚರ್ ಹತ್ರ ಹೋಗು, ಅಲ್ಲಿ ಹೋಗಿ ನಿಂದೇನಿದೆ ನಿಂದು ಹೇಳ್ಕೊ. ಅಂದರೆ ಅಭಿಷೇಕ್ ಮನು ಸಿಂಘ್ವಿ ಅಸ್ಸಾಂ ಮುಖ್ಯಮಂತ್ರಿಯ ಬಗ್ಗೆ ಸಮಸ್ಯೆ ಇದ್ದಾಗ ಅಸ್ಸಾಂ ಹೈಕೋರ್ಟಿಗೆ ಮೊರೆ ಹೋಗಬೇಕೇ ವಿನಃ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಬೇಕಾದ ಅಗತ್ಯ ಇಲ್ಲ. ಇದನ್ನು ನೀವು ಚುನಾವಣೆಯ ರಾಜಕೀಯದ ಪ್ಲೇ ಗ್ರೌಂಡ್ ಆಗಿ ಮಾಡಿಕೊಂಡಿದ್ದೀರಿ, ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಕ್ಯಾಕರಿಸಿ ಉಗಿದು ಅಭಿಷೇಕ್ ಮನು ಸಿಂಘ್ವಿನ ವಾಪಸ್ ಕಳಿಸ್ತಾರೆ. ಕಳಿಸಿದ ಮಾರನೇ ದಿವಸ ಫೆಬ್ರವರಿ 17ನೇ ತಾರೀಕು ಮತ್ತೊಬ್ಬ ಪ್ರಭೃತಿ ಅಲ್ಲಿ ಹೋಗ್ತಾರೆ. ಯಾರು ಅಂತ ನಿಮ್ಗೆ ಹೇಳಬೇಕಾಗಿಲ್ಲ, ಎಷ್ಟು ಮನದಟ್ಟಾಗ್ಬಿಟ್ಟಿದೆ ನಮಗೆ ಈ ಕ್ಯಾರೆಕ್ಟರ್ಗಳು ಅಂದರೆ ಸ್ಪೆಸಿಮನ್ಗಳು. ಇವರೇ ಹೋಗಿರ್ತಾರೆ ಅಂತ ನಾವು 100% ಸರಿಯಾಗಿ ಖಚಿತವಾಗಿ ನಿರ್ದಿಷ್ಟವಾಗಿ ಊಹಿಸ್ಕೊಂಡು ಬಿಡ್ತೀವಿ. ಅದು ಕಪಿಲ್ ಸಿಬಲ್.
ಕಪಿಲ್ ಸಿಬಲ್ ಮತ್ತೊಂದು ಅದೇ ಅಪ್ಲಿಕೇಶನ್ ಹಿಡ್ಕೊಂಡು ಹೋಗ್ತಾರೆ. ಏನಂತ? ಹಿಮಂತ ಬಿಸ್ವ ಶರ್ಮಾ ಅವರು ಈ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ, ಮಿಯಾ ಮುಸ್ಲಿಮು ಮಿಯಾ ಮಿಯಾ ಅಂತ ಕರೀತಾರೆ ನೋಡಿ. ಅವರು ಮತ್ತು YogiAdityanath 2021ರಿಂದ 2026ರವರೆಗೂ ಯಾವ ಯಾವ ಸಂದರ್ಭದಲ್ಲಿ ಏನೇನು ಡಿವಿಸಿವ್ ಭಾಷಣವನ್ನು ಮಾಡಿದ್ದಾರೆ, ಏನೇನು ದ್ವೇಷಪೂರಿತ ಭಾಷಣಗಳನ್ನು ಮಾಡಿದ್ದಾರೆ ನೋಡಿ, ದಯವಿಟ್ಟು ಈ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ವಿಚಾರಣೆಗೆ ಎತ್ಕೊಳ್ಳಿ ಅಂತ ಕೇಳ್ತಾರೆ. ಫೆಬ್ರವರಿ 17ನೇ ತಾರೀಕು. ಬೆಂಚ್ ಯಾರ್ದು? Justice Suryakant, Chief Justice of India, JusticeJoymalya Bagchi, JusticeBVNagaratna, ನಮ್ಮ ಕರ್ನಾಟಕದವರು, 3 ಜನ ಇರುವಂಥ ಬೆಂಚು. ಮತ್ತು ಅದೇ ಅಪ್ಲಿಕೇಶನ್ನು, ಮಿಯಾ ಮುಸ್ಲಿಂ ಅಂದರು, ಹಿಂಗಂದರು ಹಂಗಂದರು, ಭಾಷಣಕ್ಕೆ ಗೈಡ್ಲೈನ್ಸ್ಗಳನ್ನು ಕೊಡಿ, ಈ ರಾಜಕಾರಣಿಗಳು ಮಾಡುವಂಥ ಭಾಷಣಕ್ಕೆ ಗೈಡ್ಲೈನ್ಸ್ಗಳನ್ನು ಮಾಡುತ್ತೆ, ಮಾನದಂಡ ಏನೇನು ಮಾತಾಡಬೇಕು ಅನ್ನೋದ್ರ ಬಗ್ಗೆ ಗೈಡ್ಲೈನ್ಸ್ ಕೊಡ್ಬೇಕಂತೆ. ಮತ್ತೆ ಯಥಾ ಪ್ರಕಾರ Justice Suryakant, Justice BV Nagarathna ಅದು ಹೇಳ್ತಾರೆ. BV Nagaratna ಹೇಳ್ತಾರೆ, ನೋಡಿ, ಈಗಿರುವಂಥ ಸಂವಿಧಾನಿಕವಾದಂಥ ಏನು ಅಂಶಗಳಿದಾವಲ್ಲ ಅದನ್ನು ನೀವು ಪಾಲಿಸಿದರೆ ಸಾಕು, ಹೊಸ ಗೈಡ್ಲೈನ್ಸೇ ಬೇಕಾಗಿಲ್ಲ. ಎಲ್ಲವನ್ನ ಗಾಳಿಗೆ ತೂರಿ ನೀವು ರಾಜಕಾರಣಿಗಳು ನಿಮಗೆ ಇಚ್ಛೆ ಬಂದ ಹಾಗೆ ಮನಸ್ಸೋ ಇಚ್ಛೆ ಸ್ವೇಚ್ಛಾಚಾರದಿಂದ ಮಾತಾಡ್ತಾ ಇದ್ದೀರಿ, ಅದಕ್ಕಾಗಿ ಹೊಸ ಗೈಡ್ಲೈನ್ಸ್ ಮಾಡಿ ಅಂತ ಕೇಳಿದ್ರಲ್ಲಿ ಅರ್ಥನೇ ಇಲ್ಲ ಅಂತ ಹೇಳ್ತಾರೆ. ಜಸ್ಟಿಸ್ ಸೂರ್ಯಕಾಂತ್ ಒಂದು ಮಾತು ಹೇಳಿದ್ರಿ, ಏನಂತ? ನಿರ್ದಿಷ್ಟ ಪಕ್ಷ ಮತ್ತು ನಿರ್ದಿಷ್ಟ ವ್ಯಕ್ತಿಯನ್ನು ಆಧರಿಸಿ ನೀವು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ತಂದಿದ್ದೀರಿ, ಹಾಗಾದರೆ ನೀವು ಒಂದು ಕಣ್ಣಿಗೆ ಎಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನುವ ರೀತಿಯಲ್ಲಿ, ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನುವ ರೀತಿಯಲ್ಲಿ ಈ ವಾದವನ್ನು ಹಿಡ್ಕೊಂಬಂದರೆ ನಾವು ಇದನ್ನು ಅಡ್ಮಿಟ್ ಮಾಡ್ಕೊಳ್ಳಿಕ್ಕಾಗತ್ತಾ? ಇದ್ರ ಬಗ್ಗೆ ವಿಚಾರಣೆ ಮಾಡಲಿಕ್ಕಾಗತ್ತಾ? ಹಾಗಾದರೆ ಉಳಿದ ರಾಜಕೀಯ ಪಕ್ಷಗಳು ಯಾರೂ ಮಾತಾಡ್ತಾ ಇಲ್ವಾ? ಈ ದೇಶದಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ಪೀಠ ಗಮನಿಸ್ತಾ ಇರುತ್ತೆ. ನೀವು ನಿರ್ದಿಷ್ಟ ವ್ಯಕ್ತಿಗಳು ಮತ್ತು ನಿರ್ದಿಷ್ಟ ಪಕ್ಷವನ್ನು ಟಾರ್ಗೆಟ್ ಮಾಡಿ ಒಂದು ಪಕ್ಷ ಮತ್ತು ಅಭ್ಯರ್ಥಿಯನ್ನು ವ್ಯಕ್ತಿಯನ್ನು ಇಟ್ಕೊಂಡು ಮಾಡುವ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅಂದರೆ ಅದು ಹೇಗೆ ಸಾರ್ವಜನಿಕ ಹಿತಾಸಕ್ತಿ ಆಗತ್ತೆ? ಇದನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಕಪಿಲ್ ಸಿಬಲ್ ಹೇಳ್ತಾರೆ, ಇಲ್ಲ, ಇವರು ಅತಿರೇಕ ಮಾಡ್ತಾ ಇದ್ದಾರೆ, ಇವರು ಭಾಷಣದ ತುಣುಕುಗಳನ್ನಾದರೂ ಗಮನಿಸಿ ನೀವು, ನಾನು ಒಂದಲ್ಲ ಎರಡಲ್ಲ ಇಷ್ಟೊಂದು ಕಳಿಸಿದ್ದೀನಿ, ಇದನ್ನು ನೋಡಿ ಅದಾದಮೇಲೆ ನೀವು ಅವ್ರನ್ನ ವಿಚಾರಣೆಗೆ ಎತ್ಕೋಬೇಕು ಬೇಡ ವಿಚಾರ ಮಾಡಿ ಅಂತ. ಇಲ್ಲ ಇಲ್ಲ, ಇದು ರಾಜಕೀಯದ, ನೀವು ಏನಾಗಿದೆ ಅಂದರೆ ಸುಪ್ರೀಂ ಕೋರ್ಟ್ ಅನ್ನೋದು ನಿಮ್ಮ ರಾಜಕೀಯ ದಾಳಕ್ಕೆ ಬಳಸಿಕೊಳ್ಳುವ 50% ಪ್ಲೇ ಗ್ರೌಂಡ್ ಆಗಿಬಿಟ್ಟಿದೆ. ಅಲ್ಲಿ ಸೋತವರು ಇಲ್ಲಿ ಬಂದು ನೀವು ಗೆಲುವನ್ನು ನಿರೀಕ್ಷೆ ಮಾಡ್ತೀರಿ, ಆ ರೀತಿಯಾಗಿ ಮಾಡಲಿಕ್ಕಾಗೋದಿಲ್ಲ. ನಿಮ್ಮ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯಲ್ಲಿಯೇ ನ್ಯೂನತೆಗಳಿದ್ದಾವೆ. ಆದ್ದರಿಂದ ನಿಮ್ಮ ಅರ್ಜಿಯನ್ನು ಬ್ರಾಡರ್ ಸ್ಪೆಕ್ಟ್ರಮಲ್ಲಿ, ಕಾನ್ಸ್ಟಿಟ್ಯೂಷನಲ್ಲಿ ಏನು ತಪ್ಪುಗಳಾಗಿದೆ, ಸಾಂವಿಧಾನಿಕವಾದಂಥ ನ್ಯೂನತೆಗಳನ್ನು ಇಟ್ಟುಕೊಂಡು ಬ್ರಾಡರ್ ಸ್ಪೆಕ್ಟ್ರಮ್ನಲ್ಲಿ ಹೊಸದಾಗಿ ಒಂದು ಅಪ್ಲಿಕೇಶನ್ ಹಾಕ್ಕೊಂಬನ್ನಿ ಅಂತ ಪರಿಪರಿಯಾಗಿ ಕಪಿಲ್ ಸಿಬಲ್ ಕೇಳ್ತಾರೆ. ಯಾವ ಮಾತಿಗೂ ಅವರು ಒಪ್ಕೊಳ್ಳೋದಿಲ್ಲ. ಒಪ್ಕೊಳ್ಳದೆ ಅರ್ಜಿಯನ್ನು ವಜಾ ಮಾಡ್ತಾರೆ.
ನೋಡಿ, ಅಭಿಷೇಕ್ ಮನು ಸಿಂಘ್ವಿ ಆದ ತಕ್ಷಣ ಹುಷಾರಾಗಬೇಕಾಗಿತ್ತು ಕಪಿಲ್ ಸಿಬಲ್. ಕಪಿಲ್ ಸಿಬಲ್ ಹುಷಾರಾಗಲಿಲ್ಲ. ನಿನಗಾಗದೇ ಇದ್ರೆ ಏನಾಯಿತು, ನಾ ಟ್ರೈ ಮಾಡ್ತೀನಿ ನೋಡೇ ಬಿಡೋಣ, ನನಗೆ ಬಗ್ತಾರೆ ಅವರು ಅಂತ. ಇಲ್ಲಿವರೆಗೂ ಇವರೆಲ್ಲ ಮಾಡಿದ್ದು ಅದೇ ಕೆಲಸ. ದುಷ್ಯಂತ್ ದವೆಯಿಂದ ಹಿಡಿದು ಪ್ರಶಾಂತ್ ಭೂಷಣ್ನಿಂದ ಹಿಡಿದು ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಇವರೆಲ್ಲ ತಮಗೆ ಬಂದ ಹಾಗೆ ಮನಸ್ಸು ಇಚ್ಛೆ ಯಾವ ಬೇಕೋ ಆ ಅರ್ಜಿಗಳನ್ನು ತರೋದು. ತಕ್ಷಣದಲ್ಲಿ ಅವ್ರು ಹೇಳ್ಬಿಡೋದು ಏನಂತ, ಆಯಿತು ಸದ್ಯಕ್ಕೆ ಎಲ್ಲವನ್ನು ನಿಲ್ಲಿಸೋಣ, ಮಾನದಂಡವನ್ನು ಮಾಡ್ತೀವಿ. ಬುಲ್ಡೋಸರ್ ಎಲ್ಲಿ ಓಡಿಸಬೇಕು ಅಂತ ಮಾನದಂಡ ಮಾಡಲಿಕ್ಕೆ ಹೊರಟಿದ್ರು ಹಿಂದೆ ಜಸ್ಟಿಸ್ BR Gavai ಅವರು. ಆ ಲಿಸ್ಟ್ ಅವ್ರು ತಯಾರು ಮಾಡೋ ತನಕ ಯಾರೂ ಬುಲ್ಡೋಸರ್ ಪ್ರಯೋಗ ಮಾಡಬಾರ್ದು ಅಂತ ಹೇಳಿದರು. ಅವ್ರು ಹಾಗೆ ಹೇಳಿದ ದಿವಸವೇ ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ಪ್ರಯೋಗ ನಡೆಸ್ತಾ ಇದ್ರು YogiAdityanath ಅವರು. ಕೇರೇ ಮಾಡಲಿಲ್ಲ. ಯಾಕೆ ಅಂದರೆ ಸಾಂವಿಧಾನಿಕವಾಗಿ ಏನು ನೋಟಿಸ್ ಕೊಡಬೇಕು, ಏನು ಪ್ರಾಕ್ಟೀಸ್ ಇದೆ, SOP, ಅದರ ಶಿಷ್ಟಾಚಾರವನ್ನು ಏನು ಪಾಲಿಸಬೇಕೋ ಕಾನೂನುಬದ್ಧವಾಗಿ ಪಾಲಿಸಿ ಯಾರ್ಯಾರನ್ನು ಮುಗಿಸ್ಬೇಕೋ ನೆಲಸಮ ಮಾಡ್ತಾಯಿದ್ರು ಅವರು. ಜಸ್ಟಿಸ್ BR Gavai ಅವರು ಹೋಗುವಾಗ ಒಂದು ಮಾತು ಹೇಳಿದರು, ನನ್ನ ಜೀವನದ ಸಾರ್ಥಕ ಕ್ಷಣ ಏನು ಅಂದರೆ ಈ ಬಿಲ್ಡೋಸರ್ ನ್ಯಾಯವನ್ನು ನಾನು ನಿಲ್ಲಿಸಿದೆ ಅಂತ ಹೇಳಿದರು. ಹಾಗೆ ನೋಡಿದರೆ BR Gavai ಅವರ ಸಂದರ್ಭದಲ್ಲಿ ಅತಿ ಹೆಚ್ಚು ಬುಲ್ಡೋಸರ್ ಪ್ರಯೋಗ ಆಗಿದ್ದು ಉತ್ತರ ಪ್ರದೇಶದಲ್ಲಿ. ಅಂದರೆ ಅವ್ರು ಹೇಳ್ತಾ ಇದ್ದದ್ದು ಏನಂದ್ರೆ, ನಾವು ಶಿಕ್ಷೆಯನ್ನು ಕೊಡಬೇಕಾದ ಕೆಲಸ ನ್ಯಾಯಾಲಯದ್ದು, ನೀವು ಕಾನೂನನ್ನು ಕೈಗೆತ್ತಿಕೊಳ್ಳುವ ಹಾಗಿಲ್ಲ. ಹೌದು ಸರಿ, ಒಪ್ತೀವಿ, ಮೈಲಾಡ್ಗಳು ಏನು ಹೇಳ್ತಾರೆ ನಾವು ಒಪ್ತೀವಿ, ಆದರೆ ನೀವು ನ್ಯಾಯವನ್ನು ಕೊಡಲಿಕ್ಕೆ ನಿಧಾನ ಮಾಡಿ, ನ್ಯಾಯ ಕೊಡಬೇಕಾದ ಸಂದರ್ಭದಲ್ಲಿ ತಡೆಯಾಜ್ಞೆ ಕೊಟ್ಟು, ಒಬ್ಬ ಶಟ್ಲ್ ಬ್ಯಾಡ್ಮಿಂಟನ್ ಆಡ್ತಾ ಇರ್ತಾನೆ ಲಾಲು ಯಾದವ್, ಆತನಿಗೆ ವಾಪಸ್ ಜೈಲಿಗೆ ಕಳಿಸಲ್ಲ ಜಾಮೀನಾದ್ಮೇಲೆ. ರಾಹುಲ್ ಗಾಂಧಿ ಮೇಲೆ ಚುನಾವಣೆಗೆ ಸ್ಪರ್ಧಿಸಲಾರದಂಥ ಶಿಕ್ಷೆ ಇದೆ, ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ, ಇವತ್ತಿನವರೆಗೂ ಸ್ಟೇ ವ್ಯಾಕೆಟ್ ಆಗಿಲ್ಲ, ನ್ಯಾಯ ಯಾವಾಗ ಸಿಗತ್ತೆ? ಈಗ ಜಸ್ಟಿಸ್ ಸೂರ್ಯಕಾಂತ್ ಅವರ ಕಾಲ ಪೃಷ್ಠಕಾಲ. ಈ ಕಾಲಘಟ್ಟದಲ್ಲಿ ಈ ರೀತಿಯಾದಂಥ ಅವಿವೇಕಿತನ ನಡೆಸಲಿಕ್ಕೆ ನನ್ನ ಕಾಲಘಟ್ಟದಲ್ಲಿ ಸಾಧ್ಯ ಇಲ್ಲ ಅಂತ ಜಸ್ಟಿಸ್ ಸೂರ್ಯಕಾಂತ್ ಹೇಳಿದ್ದಾರೆ. ಸೂರ್ಯಕಾಂತ್ ಹೇಳಿದ ಆ ಮನಸ್ಥಿತಿ ಇದೆಯಲ್ಲ, ಅದು ಉಳಿದವ್ರಿಗೂ ಅದೇ ಪ್ರೇರಣೆ ಆಗುತ್ತೆ. ಜಸ್ಟಿಸ್ BV Nagaratna ಅವರು ತುಂಬ ಚೆನ್ನಾಗಿ ಅಬ್ಸರ್ವೇಷನ್ಗಳನ್ನು ಮಾಡಿದರು. ಜೊತೆಗೆ ಜೋಯ್ಮಾಲ್ಯ ಬಾಗ್ಚಿ ಅವರಿದ್ದರು. ಕೊನೆಗೆ ಸಪ್ಪೆ ಮುಖ ಹಾಕ್ಕೊಂಡು ಸ್ಟಾಫ್ ರೂಮ್ನಿಂದ ಕಪಿಲ್ ಸಿಬಲ್ ಹೊರಗೆ ಬರಬೇಕಾದಂಥ ಪರಿಸ್ಥಿತಿ ಬಂತು. ನಿನ್ನೆ ಒಂದು ಬೆಳವಣಿಗೆಯನ್ನು ಹೇಳಿದ್ದೆ ನಾನು ಆಸ್ಸಾಂ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಆಸ್ಸಾಂಗೆ ಚುನಾವಣಾ ಪ್ರಭಾರಿಯಾಗಿ ಅಲ್ಲಿ BhupenBohra ಅಂತ ಒಬ್ಬನ ಕಾಂಗ್ರೆಸ್ನಿಂದ ಕಳಿಸಲಾಗಿತ್ತು. ಆತ ರಾಜೀನಾಮೆ ಕೊಟ್ಟ ಅಂತ ಹೇಳಿದ್ದೆ ನಾನು ನಿನ್ನೆ ನಿಮಗೆ. BhupenBohra ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಅವಕಾಶ ಕೊಟ್ಟು ಆಸಾಮ್ಗೆ ಕಳಿಸಿದರೆ ಅಲ್ಲಿ GauravGogoi ಅವನಿಗೆ ಕೊಡಬೇಕಾದ ಸ್ಥಾನಮಾನ ಕೊಡಲಾರ್ದೆ ಇನ್ನಿಬ್ಬರು ಅವ್ರ ಹಿಂದೆ ಸ್ಪೈ ಹಾಕ್ತಾರೆ. BhupenBohra ರಾಜೀನಾಮೆ ಕೊಟ್ಬಿಟ್ಟ.
ಇನ್ನೂ ಚುನಾವಣೆ ಶುರುವೇ ಆಗಿಲ್ಲ, ಸಿದ್ಧತೆಗಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದರು GauravGogoi. ಅಂಥ ಸ್ಥಿತಿಯಲ್ಲಿ ಕೆಲಸ ಮಾಡೋಕ್ಕಿಂತ ಮುಂಚೆನೇ ಹಿಂದಿಬ್ಬರನ್ನು ಬಿಡೋದು. BhupenBohra ರಾಜೀನಾಮೆ ಕೊಟ್ಟರು. ಆವಾಗ ಮಧ್ಯಪ್ರವೇಶ ಮಾಡಿದ್ದು ಇದೇ HimantaBiswaSharma. HimantaBiswaSharma ಹೇಳ್ತಾರೆ, ಇದೇ ರೀತಿ 2014ರಲ್ಲಿ ನನಗೆ ಇವರ ಅಪ್ಪ GauravGogoi ಅವರ ಅಪ್ಪ TarunGogoi ಇದ್ದರು. TarunGogoi ಅವರು ಇದೇ ರೀತಿ ಅನ್ಯಾಯ ಮಾಡಿದರು. ನನ್ನ ಕಡೆ 54 ಜನ MLAಗಳಿದ್ದರು. ಸ್ವತಃ ಸೋನಿಯಾ ಗಾಂಧಿ ನಿನಗೆ ಬಹುಮತ ಇದೆ, ನೀನು ಮುಖ್ಯಮಂತ್ರಿ ಆಗುವಂಥ ಫರ್ಮಾನ್ ಹೊರಡಿಸಿ ದಿನಾಂಕವನ್ನು ನಿಗದಿಪಡಿಸು ಪ್ರಮಾಣ ವಚನಕ್ಕೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಹೇಳಿದಾಗ ನಾನು ಅಂಬುಬಾಚಿ ಮೇಳ ಇದೆ ಕಾಮಾಖ್ಯ ದೇವಸ್ಥಾನದ್ದು, ಅದು ಮುಗಿದ ಮೇಲೆ ಒಂದು ಮುಹೂರ್ತ ತೆಗೆಸಿ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ತೀರ್ಮಾನ ಮಾಡಿದರೆ, ಅಮೇರಿಕಾದಲ್ಲಿ ಕೂತಿರುವಂಥ ರಾಹುಲ್ ಗಾಂಧಿ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಮಾಡಿ ನಾನು ಮುಖ್ಯಮಂತ್ರಿ ಆಗಲಾರ್ದ ಹಾಗೆ ಅವತ್ತಿನ ಕಾಲಘಟ್ಟದಲ್ಲಿ 2014ರಲ್ಲಿ ನನ್ನನ್ನು ತಡೆದರು. ಹಿಂದೂಗಳಿಗೆ ಆಸ್ಪದವಿಲ್ಲ ಕಾಂಗ್ರೆಸ್ಸಿನಲ್ಲಿ. ನಾನು ಅವತ್ತು ಭಾಳ ನೋವಿನಿಂದ ಕಾಂಗ್ರೆಸ್ ತೊರೆದು 2016ರಲ್ಲಿ BJPಗೆ ಬಂದೆ. BJPಗೆ ಬಂದಮೇಲೆ ಭಾರತೀಯ ಜನತಾ ಪಾರ್ಟಿ ನನಗೆ ನನ್ನ ನಿರೀಕ್ಷೆಗಿಂತ ಹೆಚ್ಚಿನದನ್ನು ಕೊಡ್ತೀವಿ. ನೀನೀಗ ತರುಣ್ ಗೊಗೊಯಿಂದ ನಾನು ಅನ್ಯಾಯಕ್ಕೊಳಗಾದೆ, ನೀನು ಈ BhupenBohra ಮಗ ಗೌರವ್ ಗೊಗೊಯಿಂದ ತೊಂದರೆ ಅನುಭವಿಸ್ತಾ ಇದೆಯಾ, ಮಲತಾಯಿ ಧೋರಣೆಯನ್ನು ಅನುಭವಿಸ್ತಾ ಇದೆಯಾ, ಬಿಟ್ಟು ನನ್ನ ಹತ್ರ ಬಾ, ನಿನಗೇನು ಬೇಕು ಸ್ಥಾನಮಾನ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಈಗ ಈ BhupenBohra ಕಾಂಗ್ರೆಸ್ಸನ್ನು ತೊರೆದು ಭಾರತೀಯ ಜನತಾ ಪಾರ್ಟಿಯನ್ನು ಸೇರುವಂಥ ಸಾಧ್ಯತೆ ಇದೆ. ಫೆಬ್ರವರಿ 22ಕ್ಕೇನೋ ಸೇರ್ತಾರೆ ಅಂತ ನಿರೀಕ್ಷೆ ಇದೆ. ಈ ಮಧ್ಯೆ ಚುನಾವಣೆಯ ಬಗ್ಗೆ ಭಾಳ ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಾ ಇದೆ. ಮಾರ್ಚ್ ಮಧ್ಯಂತರದಲ್ಲಿ ದಿನಾಂಕವನ್ನು ನಿಗದಿಪಡಿಸಲಾಗತ್ತೆ. ಏಪ್ರಿಲ್ನಲ್ಲಿ 4 ರಾಜ್ಯ, 1 ಕೇಂದ್ರಾಡಳಿತ ಪ್ರದೇಶದಲ್ಲಿ ಚುನಾವಣೆ ನಡೆಯಲಿದೆ. ಆಗಲೇ ಪ್ರಕರಣ ಹೇಳಿದ್ನಲ್ಲ, ಯಾವುದು? ಕಪಿಲ್ ಸಿಬಲ್ ಪ್ರಕರಣ. ಕಪಿಲ್ ಸಿಬಲ್ ಅಪ್ಲಿಕೇಶನ್ ಹಾಕಿದವರು ಅರ್ಜಿದಾರರು ಯಾರು ಗೊತ್ತಾ? ನಜೀಬ್ ಜಂಗ್ ಅಂಥೇಳಿ. ನೋಡಿ, ಈತ ದಿಲ್ಲಿಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿದ್ದಂಥ ಮನುಷ್ಯ. ಈತನಿಂದ ನ್ಯಾಯವನ್ನು ನೀವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯನಾ? ಈ ನಜೀಬ್ ಜಂಗು, ಇನ್ನೊಬ್ಬ ಪ್ರೊಫೆಸರು ರೂಪ್ರೇಖಾ ವರ್ಮಾ ಅಂಥೇಳಿ, ಇವರಿಬ್ಬರು ಸೇರಿ ಹಾಕಿದಂಥ ಅಪ್ಲಿಕೇಶನ್ಗೆ ಕಪಿಲ್ ಸಿಬಲ್ ಕೋರ್ಟ್ಗೆ ಹೋಗಿದ್ದು. ಈ ನಜೀಬ್ ಜಂಗ್ ಏನೇನು ಮಾಡಿದಾರೆ ಅಂತ ಮುಂದಿನ ಯಾವುದರ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಯಾವ ಹೇಟ್ ಸ್ಪೀಚಿಗೆ ಸಂಬಂಧಪಟ್ಟ ಹಾಗೆ ಭಾರತೀಯ ಜನತಾ ಪಾರ್ಟಿ ಮತ್ತು HimantaBiswaSharma ಅವ್ರನ್ನ ಟಾರ್ಗೆಟ್ ಮಾಡಿ ಇವರು ಕೋಮುದ್ವೇಷ ಹೆಚ್ಚಿಸ್ತಾರೆ, ಮಿಯಾ ಮುಸ್ಲಿಂ ಅಂತ ಹೇಳ್ತಾರೆ ಅಂತೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಇವರು ಬಳಸುವಂಥ ಎರಡು ಘೋಷಣೆಗಳನ್ನು ಹೇಳ್ತೀನಿ, ಅವು ಸರಿ ಇದಾವೆ. ಮೋದಿ ತೇರಿ ಕಬರ್ ಕುದೆಂಗಿ ಅಂತ ಮಾತಾಡ್ತಾರೆ ಇವರು. ಕಬರ್ ಕುದೆಂಗೆ, ಕಬರ್ ಕುದೆಂಗೆ, ಮೋದಿ ತೇರ ಕಬರ್ ಕುದೆಂಗೆ. ಇದೇನು ಭಾರತೀಯ ಜನತಾ ಪಾರ್ಟಿಯವ್ರು ಹೇಳಿದ್ರಾ? ಇದು HateSpeech ಅಲ್ವಾ? ಇನ್ನೊಂದು, ತಿಲಕ್ ತರಾಜು ಅವ್ರ ತಲ್ವಾರ್ ಇನ್ಕೋ ಮಾರೋ ಜೂತೆ ಚಾರ್.
ತಿಲಕ್ ತರಾಜು ಅವ್ರ ತಲ್ವಾರ್, ಇನ್ಕೋ ಮಾರೋ ಜೂತೆ ಚಾರತ್. ತಿಲಕ್ ಅಂತಂದ್ರೆ ಈ ಗಂಧ ಹಚ್ಕೋತೀವಲ್ಲ ಅವರು, ನಾವು ತಿಲಕ ಹಚ್ಕೊಳ್ಳೋರು. ತರಾಜು ಅಂದ್ರೆ ತಕ್ಕಡಿ ಹಿಡಿಯೋರು, ನಮ್ಮ ವೈಶ್ಯರು. ತಲ್ವಾರ್ ಅಂದ್ರೆ ಕ್ಷತ್ರಿಯರು. ಇವ್ರಿಗೆ ಚಪ್ಪಲಿಯಿಂದ ನಾಲ್ಕು ಹೊಡಿಬೇಕು ಅಂತ ಇವರು ಘೋಷಣೆಗಳನ್ನು ಕೂಗ್ತಾರೆ. ಬ್ರಾಹ್ಮಣ್ ತುಮ್ ಲೋಕ್ ಭಾರತ್ ಜೋಡೋ ಅಂತ ಇವರ ಘೋಷಣೆಗಳನ್ನು ಕೂಗ್ತಾರೆ. ಈ ಎಲ್ಲ ಘೋಷಣೆಗಳು ಸಾಮರಸ್ಯವನ್ನು ಉಂಟು ಮಾಡುವ ಅಥವಾ ಕೋಮು ದ್ವೇಷ ಹೆಚ್ಚಿಸಲಾರದೆ ಈ ಏನು ರಾಹುಲ್ ಗಾಂಧಿ ಹೇಳಿದ್ರಲ್ಲ, ನಾನು ಸ್ವೀಟ್ ಮಾರ್ತಾ ಇದ್ದೀನಿ, ನಫರತ್ಕಿದ್ದು ಬಾಜಾರ್ ಮೇ ದುಕಾನ್ ಲಗಾತಾ ಹೂಂ ಅಂತೆಲ್ಲ ಹೇಳಿದ್ರಲ್ಲ, ಅದೇನಾದರೂ ಇದೆಯಾ? ಅದನ್ನು ಹೇಳಬೇಕಾದ ಮೊಹಬ್ಬತ್ ಕಿ ದುಕಾನ್ ಅಂತ ಅವ್ರದ್ದು. ಇದು ಮೊಹಬ್ಬತ್ ಕಿ ದುಕಾನ ಇದು. ಅದನ್ನು ಕಪಿಲ್ ಸಿಬಲ್ ಹೇಳ್ಬೇಕು. ಕಪಿಲ್ ಸಿಬಲ್ಗೆ ಕಾಂಗ್ರೆಸ್ನಲ್ಲಿ ಬೆಲೆನೇ ಇಲ್ಲ. ಸಮಾಜವಾದಿ ಪಾರ್ಟಿಯ ಸಹಾಯ ತಗೊಂಡು ಅಖಿಲೇಶ್ ಯಾದವ್ನಿಂದ ರಾಜ್ಯಸಭಾ ಸದಸ್ಯರಾದವರು. ಇದೇ ಕಪಿಲ್ ಸಿಬಲ್ಗೆ ಇದೇ ರಾಹುಲ್ ಗಾಂಧಿ ನೀನು RSS agent ಅಂತ ಸಭೆಯಲ್ಲಿ ಹೇಳಿದರು. ಆದರೆ ಇವ್ರು ಯಾರಿಗೂ ಮಾನ ಮರ್ಯಾದೆ ನಾಚಿಕೆ ಇಲ್ಲದೆ ಇರೋದ್ರಿಂದ ಎಂಥ ಸ್ಥಿತಿ ಬಂದರೂ ಕೂಡ ಮತ್ತೆ ಹೋಗಿ ಕೋರ್ಟ್ ಮುಂದೆ ನಿಲ್ತಾರೆ. ಈ ರೀತಿ ಛೀಮಾರಿ ಹಾಕ್ಸ್ಕೊಂಡು ಬರ್ತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.